ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ನಾನು ಪವಿತ್ರ ಜಯಣ್ಣ. ವೀಕ್ಷಕರೇ, ನಮ್ಮ ದೇಹದ ಸ್ವಾಸ್ಥ್ಯವನ್ನು ಕಾಪಾಡ್ಕೊಳ್ಬೇಕು ಅಂದರೆ ನಮ್ಮ ದೇಹ ಏನು ಕೇಳುತ್ತೋ ಅದನ್ನು ನಾವು ಕೊಡಬೇಕು. ಆದರೆ ನಮ್ಮ ದೈನಂದಿನ ಚಟುವಟಿಕೆಗಳಿಂದಾಗಿ ಹಾಗೆ ಕೆಲಸ ಕಾರ್ಯಗಳು ಹಾಗೆ ಒತ್ತಡದಿಂದ ಇದು ಸಾಧ್ಯವಾಗೋದಿಲ್ಲ. ಎಸ್, ಇವತ್ತಿನ ಸಂಚಿಕೆಯಲ್ಲಿ ನಾವು ಧಾರಣೀಯ ಮತ್ತು ಅಧಾರಣೀಯ ವೇಗಗಳ ಬಗ್ಗೆ ಮಾತನಾಡಲಿದ್ದೇವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ನಮ್ಮ ಜೊತೆ ಇವತ್ತು ಖ್ಯಾತ ಆಯುರ್ವೇದ ತಜ್ಞ ಹಾಗೆ ಯೋಗ ತಜ್ಞರಾದಂತಹ ಡಾಕ್ಟರ್ ನರಸಿಂಹನ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಇನ್ನು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಂದ್ರೆ ನಾವು ದೇಹ ಏನು ಕೇಳುತ್ತೋ ಅದನ್ನು ಕೊಡಬೇಕು ಅನ್ನೋ ಒಂದು ಮಾತಿದೆ. ಸೊ ಈ ವೇಗಗಳು ಅಂದರೆ ಏನು, ಈ ಅಧಾರಣೀಯ ಇಲ್ಲ ಧಾರಣೀಯ ವೇಗಗಳು ಅಂದರೆ ಏನು ಅನ್ನೋದು ಮೊದಲನೇ ಪ್ರಶ್ನೆ.
ಮೊದಲಿಗೆ ನೀವು ತುಂಬ ಚೆನ್ನಾಗಿ ಒಳ್ಳೆಯ ಶುರುವನ್ನು ಮಾಡಿದ್ರಿ. ಶರೀರ ಏನು ಕೇಳುತ್ತೆ ಅದನ್ನು ಕೊಡಬೇಕು ಅಂತ ತುಂಬ ಚೆನ್ನಾಗಿ ಹೇಳಿದ್ರಿ. ನಮ್ಮ ಶರೀರ ಪ್ರತಿಯೊಂದು ಅಂಗಗಳು ಒಂದರ ಜೊತೆ ಒಂದು ಮಾತಾಡ್ಕೊಳ್ಳುತ್ತೆ, ಒಂದು ಕೆಮಿಕಲ್ ಮೆಸೇಜಿಂಗ್ ಮುಖಾಂತರ.
ಓಕೆ.
ಸೊ ಅದರಿಂದ ಒಂದು ಆರೋಗ್ಯ, ಒಂದು ಅಂಗದ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಮತ್ತೊಂದರ ಆರೋಗ್ಯ ಸಹ ಚೆನ್ನಾಗಿರಬೇಕು. ಆದ್ದರಿಂದ ಇದನ್ನು homeostasis ಅಂತ ಹೇಳ್ತೀವಿ. ಅಂದರೆ ಕಾನ್ಸ್ಟೆನ್ಸಿ ಆಫ್ ಇಂಟರ್ನಲ್ ಎನ್ವಿರಾನ್ಮೆಂಟ್ ಅಂತ.
ಓಕೆ.
ಶರೀರದ ಒಳಗಿನ ವಾತಾವರಣ ಯಾವಾಗಲೂ ಒಂದು ಕಾನ್ಸ್ಟೆಂಟ್ ಬ್ಯಾಲೆನ್ಸ್ಡ್ ಸ್ಟೇಟ್ನಲ್ಲಿ ಇರಬೇಕು. ಇನ್ನು ವೇಗಗಳು ಏನು ಅಂತ ಹೇಳಿದ್ರಿ. ವೇಗಗಳು ಅಂದರೆ ಅರ್ಜಸ್.
ಹ್ಞೂ ಹ್ಞೂ
ಅಂದರೆ ನಮ್ಮ ಶರೀರ ಯಾವಾಗ ಅದಕ್ಕೆ ನಾರ್ಮಲಾಗಿ ಕೆಲಸ ಮಾಡೋದಕ್ಕೆ ಯಾವ ಸಮಯದಲ್ಲಿ ಏನು ಬೇಕು ಅದನ್ನು ವ್ಯಕ್ತಪಡಿಸೋದಕ್ಕೆ ಏನು ಒಂದು ಅರ್ಜಸ್ಸನ್ನು ವ್ಯಕ್ತಪಡಿಸುತ್ತೆ, ಅದನ್ನು ವೇಗಗಳು ಅಥವಾ ಅರ್ಜ್, ಬಾಡಿ ಅರ್ಜ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ. ಸೊ ಇದು ಅರ್ಜಸ್ ಅಂದಾಗ ಈವನ್ ನೀರು ಕುಡಿಬೇಕು ಅನ್ನೋ ದಾಹ ಕೂಡ ಒಂದು ಅರ್ಜ್ ಆಗಿರಬಹುದಾ ಅನ್ನೋದು.
ಖಂಡಿತ. ಸೊ ನೀವು ನೀರಿನ ದಾಹದ ವಿಷಯ ಅಂತ ಹೇಳಿದ್ರೆ ಆಯುರ್ವೇದದಲ್ಲಿ 13 ರೀತಿಯ ವೇಗಗಳನ್ನು ತಡೀಬಾರದು ಅಂತ ಹೇಳಿದ್ದಾರೆ. ಅದರಲ್ಲಿ ನೀವು ಹೇಳಿದಾಗೆ ಈ ಥರ್ಸ್ಟ್ ಅಥವಾ ಬಾಯಾರಿಕೆ ಸಹ ಒಂದು.
ಹ್ಞೂ ಹ್ಞೂ ಹ್ಞೂ
ಈ 13 ರೀತಿಯ ವೇಗಗಳು ಶರೀರದ ಸಂಬಂಧಕ್ಕೆ ಪಟ್ಟಂತೆ, ಇನ್ನು 6 ರೀತಿಯ ವೇಗಗಳು ಮನಸ್ಸಿಗೆ ಸಂಬಂಧಪಟ್ಟಂತೆ.
ಹ್ಞೂ ಹ್ಞೂ
ಈ ರೀತಿಯ ವೇಗಗಳನ್ನು ಯಾವುದನ್ನು ತಡೆ ಹಿಡಿಬೇಕು, ಯಾವುದನ್ನು ತಡೆ ಹಿಡಿಬಾರ್ದು, ಇದನ್ನು ಆಯುರ್ವೇದದಲ್ಲಿ ಹೇಳಿರೋ ಹಾಗೆ ಪಾಲಿಸಿದ್ವಿ ಅಂದರೆ ಆರೋಗ್ಯ ಯಾವಾಗಲೂ ಸ್ವಾಸ್ಥ್ಯವಾಗಿರುತ್ತೆ.
ಹ್ಞೂ ಹ್ಞೂ ಇನ್ನು ಈ ಅಧಾರಣೀಯ ಅಥವಾ ಧಾರಣೀಯ ವೇಗಗಳ ಬಗ್ಗೆ ಮಾತನಾಡ್ತಿದ್ದೀವಿ. ಸೊ ಮೊದಲನೇದಾಗಿ ನಾನ್ ಸಪ್ರೆಸಬಲ್ ಅಥವಾ ಏನು ಅಧಾರಣೀಯ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಮಾತಾಡೋದಾದ್ರೆ ಯಾವ್ಯಾವ ರೀತಿಯಾದಂತಹ ನಾನ್ ಸಪ್ರೆಸಬಲ್ ವೇಗಗಳಿವೆ ಅನ್ನೋದು.
ಅಧಾರಣೀಯ ವೇಗಗಳು. ಮೊದಲಿಗೆ ಈ ಥರ್ಸ್ಟ್ ಅಥವಾ ನೀವು ಹೇಳಿದಾಗೆ ಬಾಯಾರಿಕೆಯ ಒಂದು ವೇಗವನ್ನೇ ತಗೊಳ್ಳೋಣ.
ಹ್ಞೂ ಹ್ಞೂ
ಈಗ ಸಾಮಾನ್ಯವಾಗಿ ಶರೀರದಲ್ಲಿ ಯಾವಾಗ ಜೀವಕೋಶಗಳಲ್ಲಿ ನೀರಿನ ಒಂದು ಕೊರತೆ, ಹೈಡ್ರೇಷನ್ ಕಮ್ಮಿ ಆಗುತ್ತೆ, ಆಗ ಶರೀರ ಒಂದು ಬಾಯಾರಿಕೆ ಮುಖಾಂತರ ವ್ಯಕ್ತಪಡಿಸುತ್ತೆ.
ಹ್ಞೂ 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 ಹ್ಞೂ
ಆಗ ನೀವು ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದ್ರಿ ಅಂದರೆ ಜೀವಕೋಶಗಳೆಲ್ಲ ಸತ್ವಯುತವಾಗುತ್ತೆ.
ಓಕೆ.
ಆದರೆ ಬಾಯಾರಿಕೆ ಆಗ್ತಾ ಇದೆ, ನಿಮ್ಮ ಕೆಲಸದ ನಡುವೆ ಅದನ್ನು ಗಮನಿಸ್ತಾ ಇಲ್ಲ, ಹಾಗೆ ಜೀವಕೋಶಗಳನ್ನು ಸ್ಟಾರ್ವ್ ಮಾಡ್ತಾ ಇದ್ದೀರಿ, ಆಗ ಗಂಟಲಲ್ಲಿ ಒಣಗುವಂತಹ ಒಂದು ಅನುಭವ ಆಗುತ್ತೆ, ಎದೆ ಭಾಗದಲ್ಲಿ ಒಂದು ಹಿಡಿದಂತಹ ಅನುಭವ ಆಗುತ್ತೆ, ಬಾಯಿಯೆಲ್ಲ ನಾಲಿಗೆ ಎಲ್ಲ ಒಣಗತ್ತೆ, ಮಾತಾಡಬೇಕಾದ್ರೆ ಆ ಒಂದು ಸ್ಪಷ್ಟತೆ ಸ್ಫುಟತೆ ಇರೋದಿಲ್ಲ, ಈ ರೀತಿಯ ಸಮಸ್ಯೆಗಳಾಗತ್ತೆ.
ಹ್ಞೂ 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 ಹ್ಮ್ ಹ್ಮ್. ಸೊ ನಾವು ಕೆಲಸದಲ್ಲಿ ತಲ್ಲೀನರಾಗಿದ್ದಾಗ ಆ ಬಾಯಾರಿಕೆ ಕಾಣಿಸ್ಕೊಂಡ್ರು ಕೂಡ ನಾವು ಗಮನ ಹರ್ಸೋಕೆ ಹೋಗೋದಿಲ್ಲ.
ಹೌದು
ಸೊ ಆ ಕಾರಣಕ್ಕೆ ಈ ರೀತಿ ಆಗಬಹುದು ಅನ್ನೋದು.
ಹೌದು.
ಸೊ ನೆಕ್ಸ್ಟ್ ಯಾವ್ದಿರ್ಬೋದು ಡಾಕ್ಟರ್?
ಬಾಯಾರಿಕೆ ಆದಮೇಲೆ ಹಸಿವಿನ ಬಗ್ಗೆ ಹೇಳೋಣ, ಅಥವಾ ಹಂಗರ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಈಗ ಶರೀರದ ಎಲ್ಲ ಜೀವಕೋಶಗಳಿಗೂ ಗ್ಲೂಕೋಸ್ ಸಾಕಷ್ಟು ಪ್ರಮಾಣದಲ್ಲಿ ಬೇಕು.
ಹ್ಮ್ ಹ್ಮ್
ಅದು ಹೇಗೆ ಸಿಗುತ್ತೆ? ನಾವು ತಿನ್ನುವ ಆಹಾರದಿಂದ ಸಿಗುತ್ತೆ.
ಹ್ಮ್ ಹ್ಮ್
ಮತ್ತು ಮೆದುಳಿಗೆ ಎಲ್ಲ ಅಂಗಗಳು ಕೆಲಸ ಮಾಡೋದಕ್ಕೆ ಮೆದುಳು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಅದಕ್ಕೂ ಸಹ ಸಾಕಷ್ಟು ಗ್ಲೂಕೋಸ್ ಬೇಕು.
ಹ್ಮ್ ಹ್ಮ್
ನೀವು ಕೆಲಸದಲ್ಲಿ ನಿರತರಾಗಿದ್ದೀರಿ, ಎನರ್ಜಿ ಎಕ್ಸ್ಪೆಂಡಿಚರ್ ಆಗ್ತಾ ಇದೆ, ಶರೀರದಲ್ಲಿರುವಂತಹ ಒಂದು ಎನರ್ಜಿ ಅದನ್ನು ಸ್ಪೆಂಡ್ ಮಾಡ್ತಾ ಇದ್ದೀರಿ, ಆಗ ಒಳಗಡೆ ಇನ್ನೂ ಫುಡ್ ಕೇಳುತ್ತೆ, ಅದು ಹಸುವಿನ ಮುಖಾಂತರ ಕೇಳುತ್ತೆ.
ಹ್ಮ್ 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 ಹ್ಮ್.
ಆಗ ತಿನ್ನಲಿಲ್ಲ ಅಂದರೆ ಶರೀರದಲ್ಲಿ ವಿನಾಕಾರಣ ಸುಸ್ತು ಉಂಟಾಗುತ್ತೆ, ಮೈ ಕೈಗಳೆಲ್ಲ ಹಿಂಡಿದಾಗೆ ಆಗಿ ನೋವು ಬರ್ಬೋದು.
ಓಕೆ. ಹ್ಮ್ ಹ್ಮ್
ನೀವು ಗಮನಿಸಿರ್ತೀರಿ, ನಾವು ತುಂಬ ಹೊತ್ತು ಹಸುವಿನಿಂದ ಇದ್ದು ಸರಿಯಾದ ಸಮಯಕ್ಕೆ ಆಹಾರ ತಗೊಳ್ಳದೇ ಇದ್ದಾಗ ಎದೆಯಲ್ಲಿ ಉರಿ ಬರೋದು, ಈ ಹುಳಿ ತೇಗ್ ಬರೋದು, ತಲೆನೋವು ಬರೋದು ಇವೆಲ್ಲ ಆಗುತ್ತೆ.
ಹ್ಮ್ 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 ಹ್ಮ್.
ಸೊ ಈ ರೀತಿಯ ಸಮಸ್ಯೆಗಳು ತಲೆದೋರದೆ ಅರ್ದು ಅಂದರೆ ಶರೀರ ಯಾವಾಗ ಹಸುವನ್ನು ವ್ಯಕ್ತಪಡಿಸುತ್ತೆ, ಆಹಾರವನ್ನು ತಗೋಬೇಕು.
ಸೊ ಇನ್ನು ಕೆಲವೊಬ್ಬರಿಗೆ ಹಸಿವು ಆಗೋದೇ ಗೊತ್ತಾಗಲ್ಲ. ಫಾರ್ ಎಕ್ಸಾಂಪಲ್ ನನಗೆ ಆ ಹೊಟ್ಟೆ ಸೌಂಡ್ ಮಾಡಿದಾಗ್ಲೇ ನನಗೆ ಹಸಿವು ಆಗ್ತಿದೆ ಅನ್ನೋದು ಗೊತ್ತಾಗೋದು. ಸೊ ಅದನ್ನು ಹೇಗೆ ನೀವು ವ್ಯಕ್ತಪಡಿಸಬಹುದು ಅನ್ನೋದು?
ಒಂದು ಆರೋಗ್ಯ ನಾರ್ಮಲ್ ಆಗಿರಬೇಕು ಅಂದರೆ ನಮ್ಮಲ್ಲಿ ನಾವು ಇರಬೇಕು.
ಹ್ಮ್
ಅಂದರೆ ಈಚಿನ ನಮ್ಮ ಸೆನ್ಸ್ಗಳೇನಿದೆ, ಇಂದ್ರಿಯಗಳನ್ನು ಹೊರಗಡೆ ಹೋಗೋದಕ್ಕೆ ಬಿಡಬಾರ್ದು.
ಹ್ಮ್ ಹ್ಮ್ ಹ್ಮ್.
ಆದಷ್ಟು ಅದನ್ನು ಕಂಟೈನ್ ಮಾಡ್ಕೊಂತು ಅಂದರೆ ನಿಮ್ಮ ಮನಸ್ಸು ಶರೀರದಲ್ಲೇ ಇದೆ ಅಂತ ಹೇಳ್ತು ಅಂದರೆ ಶರೀರ ಏನೇನು ಹೇಳುತ್ತೆ ಅದನ್ನು ನೀವು ಗಮನಿಸ್ತಾ ಇರ್ತೀರಿ.
Okay
ಆದ್ದರಿಂದ always one has to stay within, ಅವರಲ್ಲೇ establish ಆಗಿ ಇರಬೇಕು.
okay okay doctor. So ದಾಹ, ಆನಂತರ ಹಸಿವು, ಅದಾದ ನಂತರ ಇನ್ಯಾವ?
ಸ್ನೀಸ್ ಅಥವಾ ಕ್ಷವತು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈಗ ಕೆಲವ್ರಿಗೆ ಯಾವ್ದಾದ್ರು ಒಂದು ಹೊರಗಿನ ಫಾರಿನ್ ಪಾರ್ಟಿಕಲ್ನ ಇನ್ಹೇಲ್ ಮಾಡಿದ್ರು ಅಥವಾ ಧೂಳು ಇಂತಹ ಒಂದು ಎನ್ವಿರಾನ್ಮೆಂಟ್ಗೆ ಎಕ್ಸ್ಪೋಸ್ ಆದಾಗ ಬಾಡಿ ಅದನ್ನು ಫೈಟ್ ಮಾಡೋದಕ್ಕೆ ನ್ಯಾಚುರಲ್ ಡಿಫೆನ್ಸ್ ಆಗಿ ಸೀನನ್ನು ಹೊರಗಾಕತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಈ ಜನಗಳ ಜೊತೆ ಇದ್ದಾರೆ, ಯಾವುದೋ ಒಂದು ಫಂಕ್ಷನ್ನಲ್ಲಿ ಇದ್ದಾರೆ, ಮೀಟಿಂಗ್ನಲ್ಲಿ ಇದ್ದಾರೆ, ಅದನ್ನು ಸಹ ಅವಾಯ್ಡ್ ಮಾಡ್ತಾರೆ. ಇದು ಮಾಡಬಾರ್ದು.
ಹ್ಮ್ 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 ಹ್ಮ್
ಆ ಥರ ಸ್ವಾಭಾವಿಕವಾಗಿ ಶರೀರ ಹೊರಗೆ ಹಾಕುವಂಥ ಸೀನನ್ನು ತಡೆದ್ರಿ ಅಂದರೆ ಮುಖ್ಯವಾಗಿ ಕತ್ತಿನ ಭಾಗದಲ್ಲಿ ನೋವು ಬರುತ್ತೆ, ಎದೆಯ ಭಾಗದಲ್ಲಿ ಒಂದು ಭಾರದ ಅನುಭವ ಇರುತ್ತೆ,
ಹ್ಮ್ ಹ್ಮ್ ಹ್ಮ್
ಈ ಮುಖದ ಮಾಂಸಗಳು ಸಹ ಕ್ರಮೇಣ ವೀಕ್ ಆಗ್ತಾ ಹೋಗುತ್ತೆ. ಕೆಲವರಲ್ಲಿ ತುಂಬ ತಿಂಗಳು ವರ್ಷಗಳಿಂದ ಈ ಸ್ನೀಸ್ ರಿಫ್ಲೆಕ್ಸನ್ನು ತಡೆಯೋದ್ರಿಂದ ಈ ಫೇಶಿಯಲ್ ಮಸಲ್ಸ್ ವೀಕ್ ಸಹ ಆಗುತ್ತೆ.
ಹ್ಮ್ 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 ಹ್ಮ್.
ಅದು ಪ್ಯಾರಲೈಸ್ ಆಗೋ ಮಟ್ಟಕ್ಕೆ ಸಹ ದಾರಿ ಮಾಡಿಕೊಡ್ಬೋದು.
ಓಕೆ. ಇನ್ನು ಈ ಸೀನನ್ನು ಏನಾದರೂ ಕಂಟ್ರೋಲ್ ಮಾಡಿದ್ರು ಕೂಡ ಅದು ಒಂದು ಎಫೆಕ್ಟ್ ಆಗುತ್ತೆ ಅನ್ನೋದು.
ಆದ್ದರಿಂದ
ಕೆಲವೊಬ್ಬರು ಅದನ್ನು ಕಂಟ್ರೋಲ್ ಮಾಡ್ತಾರೆ, ಅಂದರೆ ಸಪ್ರೆಸ್ ಮಾಡ್ತಾರೆ.
ಹೌದು.
ಇನ್ನು ಕೆಲವೊಬ್ರು ಜೋರಾಗೆ ಮಾಡ್ತಾರೆ, ಅದು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಯಾವುದು ಸರಿ ಅನ್ನೋದು?
ಕೆಲವರು ಅಟೆನ್ಷನ್ ಸೀಕ್ ಮಾಡೋದಕ್ಕೆ ತುಂಬ ಜೋರಾಗಿ ಮಾಡ್ತಾರೆ, ಅದು ತಪ್ಪು. ಅಂದರೆ ಒಂದು ಪ್ರಾಣಶಕ್ತಿ ಏನಿರುತ್ತೆ ಅದಕ್ಕೆ ಅನುಗುಣವಾಗಿ ಸೀನ್ಬೇಕು.
ಹ್ಮ್ ಹ್ಮ್
ಜೋರಾಗಿ ಆಗಲಿ ಅಥವಾ ಅದನ್ನು ತಡೆಯೇ ಹಿಡಿಯೋದಾಗಲಿ ಮಾಡಬಾರ್ದು. ಶರೀರಕ್ಕೆ ಒಂದು ಪ್ರಾಣಶಕ್ತಿ ಇರುತ್ತಲ್ವ, ಅದು ಕೆಲವರಲ್ಲಿ ಕಮ್ಮಿ ಇರುತ್ತೆ, ಅವರು ನಿಧಾನವಾಗಿ ಸೀನ್ತಾರೆ. ಕೆಲವರು ಸೀನ್ದಾಗ ಸುತ್ತಲೂ ಮುತ್ತಲು ಎಲ್ಲ ಕೇಳಿಸುತ್ತೆ, ಅವ್ರಿಗೆ ಒಂದು ಸ್ವಲ್ಪ ಪ್ರಾಣಶಕ್ತಿ ಸ್ಟ್ರಾಂಗ್ ಆಗಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ತಕ್ಕಾಗಿ ಬಾಡಿ ಹೇಗೆ ಸ್ಪಂದಿಸುತ್ತೋ ಅದಕ್ಕೆ ತಕ್ಕಾಗೆ ಸ್ಪಂದಿಸಬೇಕು.
ಓಕೆ ಡಾಕ್ಟರ್, ಸೊ ನೆಕ್ಸ್ಟ್ ಯಾವ್ದು ಹೇಳ್ಬೋದು ಅನ್ನೋದು?
ಇನ್ನು ಟಿಯರ್ಸ್ ಅಂತ ಹೇಳ್ತೀವಿ, ಅಶ್ರು ಅಂತ.
ಹ್ಮ್ ಹ್ಮ್
ಈಗ ಭಾವನಾತ್ಮಕವಾಗಿ ಇನ್ವಾಲ್ವ್ ಆದಾಗ ಕೆಲವು ಯಾವುದೋ ಒಂದು ಎಮೋಷ್ನಲ್ ಇನ್ಸಿಡೆಂಟ್ ನೋಡ್ತಾ ಇದ್ದೀರಿ, ಅಥವಾ ಯಾರಾದರೂ ನಿಮ್ಮನ್ನು ಬೈದರು, ನಿಂದಿಸ್ತಾ ಇದ್ದಾರೆ, ಹೆದರಿಸ್ತಾ ಇದ್ದಾರೆ, ಆಗ ನಿಮಗೆ ಸ್ವಾಭಾವಿಕವಾಗಿ ಏನು ಟಿಯರ್ಸ್ ಅಥವಾ ಕಣ್ಣೀರು ಬರುತ್ತೆ, ಅದನ್ನು ತಡಿಬಾರ್ದು.
ಹ್ಮ್ ಹ್ಮ್
ಮುಖ್ಯವಾಗಿ ಈ ರೀತಿ ತಡೆಯೋದ್ರಿಂದ ಕಣ್ಣಿನ ಹಲವಾರು ಸಮಸ್ಯೆಗಳು ಬರುತ್ತೆ, ತಲೆನೋವು ಬರುತ್ತೆ.
ಹ್ಮ್ ಹ್ಮ್
ಸೊ ಆದ್ದರಿಂದ ಇದನ್ನು ತಡಿಬಾರ್ದು.
ಓಕೆ ಓಕೆ ಇನ್ನು ಕಣ್ಣೀರು ಅಂತ ಅಂದಾಗ ಕೆಲವೊಬ್ರಿಗೆ AC ಇರ್ಬೋದು, ಇಲ್ಲ ಗಾಳಿಗೆ ಎಕ್ಸ್ಪೋಸ್ ಆದಾಗ್ಲೂ ಕಣ್ಣೀರು ಬರುತ್ತೆ. ಸೊ ಅದೇನಾದರೂ ಡಿಫೆಕ್ಟ್ ಇದೆಯಾ ಅನ್ನೋದು?
ಹಾಂ ನೋಡಿ, ಈಗ AC ವಾತಾವರಣ ಹೇಳಿದ್ರಿ, ಅದು ತುಂಬ ಡ್ರೈ ಅಥವಾ ಶುಷ್ಕ ವಾತಾವರಣ ಇರುತ್ತೆ, ತಣ್ಣಗಿರುತ್ತೆ.
ಹ್ಮ್ ಹ್ಮ್
ಆದರೆ ಆ ತಣ್ಣಗಿನ ಒಂದು ಸ್ವಭಾವದಿಂದ ರೂಕ್ಷತೆಯನ್ನು ಜಾಸ್ತಿ ಮಾಡುತ್ತೆ. ಈ ಕಣ್ಣಿನಲ್ಲಿ ಒಂದು ರೀತಿಯ ದ್ರವದ ಪದಾರ್ಥ ಇರುತ್ತೆ, ಅದು ಕಣ್ಣಿನ ರೆಪ್ಪೆ ಮಿಟುಕಿಸೋದಕ್ಕೆ, ಕಣ್ಣಿನ ಬಾಲಿನ ಮೂಮೆಂಟ್ಸ್ಗೆ ಅನುಕೂಲ ಮಾಡುವಂತಹ ಒಂದು ದ್ರವದ ಪದಾರ್ಥ ಆಗಿರುತ್ತೆ.
ಹ್ಮ್
AC ವಾತಾವರಣದಲ್ಲಿ ಈ ದ್ರವಾಂಶವನ್ನು ರೂಕ್ಷತೆ ಮಾಡುತ್ತೆ, ಡ್ರೈ ಮಾಡುತ್ತೆ.
ಹ್ಮ್ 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 ಹ್ಮ್
ಅದರಿಂದ ಕಣ್ಣಿಗೆ ಫ್ರಿಕ್ಷನ್ ಜಾಸ್ತಿ ಆಗುತ್ತೆ, ಇದರಿಂದ ಸಹ ಕಣ್ಣೀರು ಬರ್ಬೋದು.
ಹ್ಮ್ ಹ್ಮ್ ಓಕೆ.
ಅದರಿಂದ ಈ ಫ್ರಿಕ್ಷನ್ನಿಂದ ಉಂಟಾಗುತ್ತಲ್ಲ ಟಿಯರ್ಸು, ಅದನ್ನು ಅವಾಯ್ಡ್ ಮಾಡ್ಕೋಬೇಕು. ಆದಷ್ಟು AC ಎನ್ವಿರಾನ್ಮೆಂಟನ್ನು ಅವಾಯ್ಡ್ ಮಾಡೋದು ಒಳ್ಳೆಯದಾಗುತ್ತೆ.
ಹಾಂ, ಓಕೆ ಡಾಕ್ಟರ್, ಸೊ ನೆಕ್ಸ್ಟ್ ಯಾವುದು ಅನ್ನೋದು?
ಇನ್ನು ನಿದ್ರೆ ಅನ್ನೋದು ಒಂದು ಸಹಜವಾದ ಅರ್ಜ್. ಶರೀರ ಯಾವಾಗ ದಣದಿರುತ್ತೆ ಸ್ವಾಭಾವಿಕವಾಗಿ ರೆಸ್ಟ್ ಬೇಕು. ಏನೆಲ್ಲ ವೇರ್ ಅಂಡ್ ಟೇರ್ ಆಗಿದೆ, ಧಾತುಗಳು ತಮ್ಮ ದಿನನಿತ್ಯದ ಚಟುವಟಿಕೆಯಿಂದ ಕ್ಷಯವಾಗ್ತಾ ಇದೆ, ಅದು ಮರು ಉತ್ಪತ್ತಿ ಆಗಬೇಕು ಅಂದರೆ ನಿದ್ದೆ ಬೇಕು.
ಹ್ಮ್
ಕೆಲವರು ತುಂಬ ಲೇಟಾಗಿ ಮಲಗ್ತಾರೆ, ಆಗ ಧಾತುಗಳಿಗೆ ತುಂಬ ಒತ್ತಡ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಶಿಫ್ಟ್ಗಳಲ್ಲಿ ವರ್ಕ್ ಮಾಡ್ತಾರೆ, ನಿದ್ದೆಯನ್ನು ಕೆಟ್ಟು, ಅಂಥವ್ರಲ್ಲೂ ಸಹ ಆರೋಗ್ಯದ ಮೇಲೆ ಪ್ರತಿಕೂಲವಾದ ಪರಿಣಾಮ ಉಂಟಾಗುತ್ತೆ.
ಹ್ಮ್
ಸೊ ಆದ್ದರಿಂದ ನಿದ್ರೆಯ ಅರ್ಜನ್ನು ನೀವು ತಡೆ ಹಿಡಿದ್ರಿ ಅಂದರೆ, ಒಂದು ಬೆಳಗಿನ ಜಾವ ಬೇರೆ ಕೆಲಸ ಮಾಡೋ ಟೈಮಲ್ಲಿ ಕಂಟಿನ್ಯೂಸ್ ಆಗಿ ಆಕಳಿಸ್ತಾ ಇರ್ತೀರ, ಮೈಕೈಯೆಲ್ಲ ನೋವು ಬರುತ್ತೆ, ತಲೆನೋವು ಬರುತ್ತೆ, ಜೀರ್ಣಶಕ್ತಿ ಕುಗ್ಗುತ್ತೆ, ಈ ರೀತಿಯ ಸಮಸ್ಯೆಗಳು ಸಾಮಾನ್ಯವಾಗಿ ತಲೆದೋರ್ಬೋದು.
ಹ್ಮ್ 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 ಸೊ ನಿದ್ರೆ ಅಂತ ಬಂದಾಗ ಕೆಲವೊಬ್ರಿಗೆ ಲೇಟ್ ನೈಟ್ ಮಲ್ಗೋದು ಅಭ್ಯಾಸ ಇರುತ್ತೆ, ಇನ್ನು ಕೆಲವ್ರಿಗೆ ನೈಟೇ ಮಾಡಿ ಮಾಡಿ, ಈ ನೈಟ್ ಶಿಫ್ಟ್ ಮಾಡಿ ಮಾಡಿ ಸೊ ನಿದ್ರೆನೇ ಬರೋದಿಲ್ಲ ಅನ್ನೋ ಥರ ಆಗುತ್ತೆ.
ಹ್ಞೂ ಹ್ಞೂ
ಸೊ ಕೆಲವೊಬ್ರು ಹಗಲೊತ್ತಲ್ಲಿ ನಿದ್ದೆ ಮಾಡ್ತಾರೆ. ಸೊ ಯಾವಾಗ ನಿದ್ದೆ ಬರುತ್ತೆ ಅವಾಗ ನಿದ್ದೆ ಮಾಡಲೇಬೇಕು ಅನ್ನೋದು.
ರಾತ್ರಿಯ ಸಹಜವಾದ ನಿದ್ದೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು.
ಹ್ಞೂ
ಆದರೆ ಯಾರು ಶಿಫ್ಟ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೇರೆ ದಾರಿ ಇಲ್ಲ, ದಿನದ ಅವಧಿಯಲ್ಲೇ ಮಲಗಬೇಕಾಗತ್ತೆ. ಅಂಥವರು ತಮ್ಮ ಮಲಗುವ ಕೊಠಡಿಯನ್ನು ತುಂಬ ಕತ್ತಲೆಯಾಗಿ ಒಂದು ಪರಿವರ್ತನೆ ಮಾಡಿಕೊಂಡು, ಅಂದರೆ ಒಂದು ರಾತ್ರಿಯ ವಾತಾವರಣವನ್ನು ನಿರ್ಮಿಸಿಕೊಂಡು ಮಲಗಬೇಕು.
ಹ್ಞೂ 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 ಓಕೆ.
ಆದ್ದರಿಂದ ರಾತ್ರಿಯ ನಿದ್ದೆಯಿಂದ ಸಿಗುವಂತಹ ಸಹಜ ರಿಲ್ಯಾಕ್ಸೇಷನ್ ಸಿಗ್ಬೋದು. ಇನ್ನೊಂದು, ವ್ಯಾಯಾಮ ಮಾಡೋದ್ರಿಂದ ಶರೀರದ ಸಾಮರ್ಥ್ಯ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗ ಶರೀರ ಬೆಳಗಿನ ನಿದ್ದೆಯಲ್ಲಿಯೂ ಸಹ ರಾತ್ರಿಯ ನಿದ್ದೆಯಲ್ಲಿಯೇ ಸಿಗುವಂತಹ ಒಂದು ರಿಲ್ಯಾಕ್ಸೇಷನನ್ನು ಡಿರೈವ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ.
ಹ್ಞೂ ಓಕೆ ಡಾಕ್ಟರ್, ಇನ್ನು ದಾಹ, ಹಸಿವು, ಹಾಗೆ ಕಣ್ಣೀರು ಅಥವಾ ಈ ಸ್ನೀಸ್ ಅಂತ ಏನು ಹೇಳಿದ್ರಿ, ಹಾಗೆ ನಿದ್ರೆ, ಇದ್ರ ಬಗ್ಗೆ ಬಹಳಷ್ಟು ಮಾಹಿತಿ ತಿಳಿಸ್ಕೊಟ್ರಿ. ಸೊ ಮತ್ತಷ್ಟು ಮಾತಾಡೋಣ, ಅದಕ್ಕೆ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಬ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ನಾನ್ ಸಪ್ರೆಸಿಬಲ್ ಅರ್ಜಸ್ ಅಥವಾ ಅಧಾರಣೀಯ ವೇಗಗಳ ಬಗ್ಗೆ ಮಾತಾಡ್ತಿದ್ವಿ. ಸೊ ನೆಕ್ಸ್ಟ್ ಯಾವ ಅಧಾರಣೀಯ ವೇಗಗಳ ಬಗ್ಗೆ ಮಾತನಾಡ್ತಿದ್ವಿ?
ತುಂಬ ಮುಖ್ಯವಾದ ವೇಗ ಮೂತ್ರ, ಯೂರಿನ್ ಪಾಸ್ ಮಾಡೋ ಅರ್ಜು.
ಹ್ಮ್
ಕೆಲವರು ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ತಾರೆ ಅಥವಾ ತುಂಬ ದೂರದ ಊರುಗಳಿಗೆ ಪ್ರಯಾಣ ಮಾಡ್ತಿರ್ತಾರೆ, ಟಾಯ್ಲೆಟಿನ ಒಂದು ಸೌಲಭ್ಯ ಇಲ್ಲ.
ಹ್ಮ್ ಹ್ಮ್
ಅದರಲ್ಲೂ ಗಂಡಸರು ಹೇಗೋ ಆಗ್ಬಿಡುತ್ತೆ, ದಾರಿ ಮಧ್ಯದಲ್ಲಿ ಎಲ್ಲರೂ ಬಯಲು ಪ್ರದೇಶದಲ್ಲಿ ಮೂತ್ರವನ್ನು ವಿಸರ್ಜನೆ ಮಾಡ್ಬೋದು.
ಹ್ಮ್ ಹ್ಮ್
ಹೆಂಗಸರಲ್ಲಿ ಈ ರೀತಿಯ ಒಂದು ಬಯಲು ಪ್ರದೇಶದಲ್ಲಿ ಹೋಗೋದಕ್ಕೆ ಹಿಂಜರಿಕೆ ಇರುತ್ತೆ.
ಹ್ಮ್
ಆದ್ದರಿಂದ ಈ ಮೂತ್ರದ ವೇಗವನ್ನು ತಡೀತು ಅಂದರೆ ಮುಖ್ಯವಾಗಿ ಈ ಮೂತ್ರಾಶಯದ ಭಾಗದಲ್ಲಿ ತುಂಬ ನೋವು ಬರುತ್ತೆ, ಕಿಬ್ಬೊಟ್ಟೆಯ ಭಾಗದಲ್ಲಿ ನೋವು ಬರುತ್ತೆ.
ಹ್ಮ್ ಹ್ಮ್
ಮತ್ತು ಆ ಥರ ಮೂತ್ರ ತಡೀತಾ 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 ಮೂತ್ರದಲ್ಲಿ ಈ ಯೂರಿಕ್ ಆ್ಯಸಿಡಿನ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ಬೋದು. ಮುಂದಿನ ದಿವಸಗಳಲ್ಲಿ ಆ ಪ್ಯಾಸೇಜ್ನಲ್ಲಿ ಸ್ಟೋನ್ಸ್ ಫಾರ್ಮ್ ಆಗ್ಬೋದು.
ಹ್ಮ್ ಹ್ಮ್
ಇದರಿಂದ ಬ್ಲ್ಯಾಡರ್ ಇದು ಯೂರಿನ್ ಸ್ಟೋನ್ಸ್ ಆಗ್ಬೋದು. ಈ ರೀತಿಯೆಲ್ಲ ಸಮಸ್ಯೆಗಳಾಗುತ್ತೆ.
ಹ್ಮ್ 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 ಓಕೆ
ಆದ್ದರಿಂದ ಮೂತ್ರದ ವೇಗವನ್ನು ತಡೆ ಹಿಡಿಬಾರ್ದು.
ಓಕೆ. ಸೊ ಈ ಮೂತ್ರದ ವೇಗವನ್ನು ತಡೆ ಹಿಡಿಬಾರ್ದು ಅಂತ ಹೇಳಿದಾಗ ನನಗೊಂದು ಪ್ರಶ್ನೆ ಬಂತು. ಕೆಲವೊಬ್ಬರು ಹೊರಗಡೆ ಟ್ರಾವೆಲ್ ಮಾಡುವಾಗ ನೀರು ಕುಡಿದ್ರೆ ಹೋಗಬೇಕಾಗತ್ತೆ, ಆ ಕಾರಣಕ್ಕೆ ನೀರೇ ಕುಡಿಯೋದಿಲ್ಲ. ಸೊ ಇನ್ನು ಬಸ್ಸಲ್ಲಿ ಟ್ರಾವೆಲ್ ಮಾಡೋರಿಗೆ ಅಲ್ಲಲ್ಲಿ ಸ್ಟಾಪ್ ಕೂಡ ಸಿಗೋದಿಲ್ಲ.
ಹೌದು,
ಸೊ ಅಂಥವ್ರಿಗೆ ಯಾವ ರೀತಿ ಸಜೆಸ್ಟ್ ಮಾಡ್ತೀರಿ, ಹೇಗೆ ಮಾಡ್ಕೊಳ್ಬಹುದು?
ಒಂದು ಈ ಥರ ತುಂಬ ದೂರದ ಊರುಗಳಿಗೆ ಪ್ರಯಾಣ ಮಾಡಬೇಕು, ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಾರೆ, ಮಧ್ಯದಲ್ಲಿ ಎಲ್ಲರೂ ಒಂದು ಕಡೆ ನಿಲ್ಲಿಸ್ಬೋದು ಅಥವಾ ನಿಲ್ಲಿಸದೇ ಇರ್ಬೋದು. ಈ ಥರ ಸನ್ನಿವೇಶ ಇದ್ದಾಗ ಅದು ಚಳಿಗಾಲ ಆಗಿತ್ತು ಅಂತ ಅಂದ್ಕೊಳ್ಳೋಣ. ಆಗ ನೀರಿನ ಪ್ರಮಾಣ ತುಂಬ ಕಡಿಮೆ ಉಪಯೋಗಿಸ್ಬೋದು ಮತ್ತು ನೀರಿನಂಶ ಇರುವಂತಹ ಕೆಲವು ಹಣ್ಣುಗಳನ್ನು ಅಥವಾ ಆಹಾರವನ್ನು ಜೊತೆಲಿ ತಗೊಂಡೋಯ್ತು ಅಂದರೆ ಯಾವಾಗ ಬಾಯಾರಿಕೆ ಆಗುತ್ತೆ, ನೀರು ಕುಡಿಯೋದ್ರ ಬದಲು ಯಾವ್ದಾದ್ರು ಒಂದು ಹಣ್ಣಿನ ಸೇವನೆ ಮಾಡಿದ್ರಿ, ಹೀಗೆ ಅನುಕೂಲ ಮಾಡ್ಕೋಬೋದು.
ಹ್ಞೂ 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 ಓಕೆ.
ಬಟ್ ಬೇಸಿಗೆ ಆಗಿದೆ, ನೀರು ಕಡಿಮೆ ಪ್ರಮಾಣದಲ್ಲಿ ಗುಟುಕು ಗುಟುಕಾಗಿ ಮಧ್ಯ ಮಧ್ಯ ಕುಡಿತಾ ಇತ್ತು ಅಂದರೆ ಆ ಬಾಯಾರಿಕೆ ಸಹ ನೀಗತ್ತೆ, ಮತ್ತು ಮೂತ್ರದ ವೇಗ ಸಹ ಉಂಟಾಗದೇ ಇರೋಂಗಾಗುತ್ತೆ, ಶರೀರದ ಜೀವಕೋಶಗಳಿಗೆ ಸಹ ನೀರು ಸಿಗತ್ತೆ.
ನೀರು ಸಿಗುತ್ತೆ. Okay doctor, so next ಯಾವುದು?
ಇನ್ನು ಮೂತ್ರ ಆದಮೇಲೆ ಪುರೀಷ ಅಥವಾ ಸ್ಟೂಲ್ಸ್, ಮಲದ ವಿಸರ್ಜನೆಯ ವೇಗ, ಇದು ಸಹ ತುಂಬ ಪ್ರಮುಖವಾದದ್ದು. ಅಂದರೆ ಶರೀರ ಆಹಾರ ತಿಂದ ಮೇಲೆ ಪಚನ ಆದಮೇಲೆ ಏನು ಸತ್ವ ಬೇಕೋ ಅದನ್ನು ಇಟ್ಕೊಳ್ಳುತ್ತೆ, ಬೇಕಿಲ್ಲದೆ ಇದ್ದದನ್ನು ಮಲರೂಪವಾಗಿ ಹೊರಗಡೆ ಹಾಕುತ್ತೆ. ಇದನ್ನು ಸರಿಯಾದ ಸಮಯಕ್ಕೆ ವಿಸರ್ಜಿಸಿದ್ರಿ ಆಗ ಶರೀರದಲ್ಲಿ ಯಾವುದೇ ರೀತಿಯ ಟಾಕ್ಸಿಕ್ ಅಥವಾ ವಿಷದ ಪದಾರ್ಥಗಳು ಸೇರೋದಿಲ್ಲ. ಆದರೆ ತುಂಬ ಗಂಟೆಗಳು ಹೋಲ್ಡ್ ಮಾಡ್ತಾ ಇದ್ದೀರಿ, ಇದೇ ಥರದ ಅಭ್ಯಾಸ ತುಂಬ ದಿವಸಗಳು ಮುಂದುವರಿತಾ ಇದೆ, ಆಗ ಮೊದಲಿಗೆ ಏನಾಗುತ್ತೆ, ಆ ಪುರೀಷದ ಆಶಯದಲ್ಲಿ ಏನು ಮಲ ಅಕ್ಯುಮುಲೇಟ್ ಆಗಿದೆ ಅಲ್ಲಿಂದ ನೀರಿನ ಅಂಶ ಶರೀರದ ಮತ್ತೆ ಅಬ್ಸಾರ್ಬ್ ಮಾಡ್ಕೊಂಡ್ಬಿಡುತ್ತೆ. ಇದರಿಂದ ಶುರುವಾಗಿ ಮೊದಲಿಗೆ ಆ ಮಲ ತುಂಬ ಗಟ್ಟಿ ಆಗಿಬಿಡುತ್ತೆ. ಸ್ಟೂಲ್ಸ್ ಪಾಸ್ ಮಾಡಬೇಕಾದ್ರೆ ತುಂಬ ಗಟ್ಟಿಯಾದ ಮಲ ಇರುತ್ತೆ. ಅದು ಆ ಏನಲ್ ಒರೆಫೈಸ್ ಏನಿದೆ ಅಲ್ಲಿ ಹೆಚ್ಚಿನ ಒಂದು ಪ್ರೆಷರನ್ನು ಹಾಕುತ್ತೆ. ಅದರಿಂದ ರಕ್ತನಾಳಗಳೆಲ್ಲ ಕುಯ್ದ್ಕೊಂಡ್ಬಿಟ್ಟು ಬ್ಲಡ್ ಬರ್ಬೋದು. ಈ ರೀತಿಯ ಅವಸ್ಥೆ ಹಾಗೆ ಮುಂದುವರಿತು ಅಂದರೆ ಅದು ಹೆಮರಾಯ್ಡ್ಸ್ ಅಥವಾ ಪೈಲ್ಸ್ ಅಂತ ಏನು ಹೇಳ್ತೀವಿ, ಅಥವಾ ಫಿಸ್ಟುಲೈನ್ ಏನು ಅಂತ ಹೇಳ್ತೀವಿ, ಬಗಂದರ ಅಂತ, ಈ ರೀತಿಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡ್ಬೋದು.
ಓಕೆ okay.
ಆದ್ದರಿಂದ ಈ ಪುರುಷವನ್ನು ಮೋಷನ್ಸನ್ನು ಜಾಸ್ತಿ ತಡೆ ಹಿಡಿತು ಅಂದರೆ ತಲೆನೋವು ಬರುತ್ತೆ, ಹೊಟ್ಟೆ ಭಾಗದಲ್ಲಿ ನೋವು ಬರುತ್ತೆ, ಹೊಟ್ಟೆಯಲ್ಲಿ ವಿವಿಧ ರೀತಿಯ ಶಬ್ದಗಳು ಬರುತ್ತೆ. ಅದನ್ನು ತಡೆಯೋದು ಒಳ್ಳೆಯದಲ್ಲ.
Okay doctor, so next.
ಇನ್ನು ಮುಂದಿನ ವೇಗ ರೇತಸ್ ಅಂತ ಹೇಳ್ತೀವಿ, ಅಂದರೆ ಒಂದು ಸೆಕ್ಷುವಲ್ ಅರ್ಜ್. ಶರೀರ ಸ್ವಾಭಾವಿಕವಾಗಿ ಒಂದು ಸೆಕ್ಸಿನ ಅರ್ಜನ್ನು ಏನು ವ್ಯಕ್ತಪಡಿಸುತ್ತೆ, ಇದು ಸಹ ಸಹಜವಾದ್ದು. ಆದ್ದರಿಂದ ಆ ಒಂದು ಅರ್ಜ್ ಬಂದಾಗ ಅದನ್ನು ಯಾವ ರೀತಿ ಸೆಕ್ಷುವಲ್ ಆ್ಯಕ್ಟಿವಿಟಿನಲ್ಲಿ ಇಂಡಲ್ಜ್ ಆಗಿ ಅಡ್ರೆಸ್ ಮಾಡಬೇಕು ಅನ್ನೋದನ್ನು ಗಮನಿಸ್ಕೋಬೇಕು.
Okay doctor, so
ಇದನ್ನು ಸೆಕ್ಷುವಲ್ ಅರ್ಜನ್ನು ತುಂಬ ದಿವಸ, ತುಂಬ ಹೊತ್ತು ತಡೆಯೋದು, ತುಂಬ ದಿವಸಗಳು ತಡೆಯೋದು, ಈ ಥರ ಮಾಡೋದ್ರಿಂದ ಈ ಟೆಸ್ಟಿಕಲ್ಸ್ನಲ್ಲಿ, ಮೇಲ್ ಮತ್ತು ಫೀಮೇಲ್ ರಿಪ್ರೊಡಕ್ಟಿವ್ ಆರ್ಗನ್ಸ್ನಲ್ಲಿ ತುಂಬ ಹೊರೆಯಾಗಿ ನೋವು ಬರೋದು, ತಲೆನೋವು ಬರೋದು, ಈ ಪ್ರೀಕಾರ್ಡಿಯಲ್ ಪೇಯ್ನ್, ಎದೆಯ ಭಾಗದಲ್ಲಿ ನೋವು ಬರೋದು, ಇವೆಲ್ಲ ಆಗ್ಬೋದು. ಆದ್ದರಿಂದ ಇದನ್ನು ಅವಾಯ್ಡ್ ಮಾಡಬೇಕು.
ಓಕೆ ಡಾಕ್ಟರ್, ಸೊ ನೆಕ್ಸ್ಟ್ ಯಾವ?
ನೆಕ್ಸ್ಟು ಅಧೋವಾತ ಅಂತ ಹೇಳ್ತೀವಿ ಅಥವಾ ಫ್ಲ್ಯಾಟಸ್ ಅಂತ. ಅಂದರೆ ಬಾಡಿಯಿಂದ ಗ್ಯಾಸನ್ನು ಡಿಸ್ಚಾರ್ಜ್ ಮಾಡೋದು. ತುಂಬ ಜನರಿಗೆ ಒಂದು ಇನ್ನಿಬಿಷನ್ ಇರುತ್ತೆ. ಹೌದು, ಇದು ಸೋಷಿಯಲ್ ಇನ್ನಿಬಿಷನ್ ಸಹ. ಅಂದರೆ ತುಂಬ ಜನಗಳಿರೋ ಜಾಗದಲ್ಲಿ ಸೇರಿದ್ದಾಗ ಆ ಥರ ಗ್ಯಾಸನ್ನು ಪಾಸ್ ಮಾಡೋದಕ್ಕೆ ಎಲ್ರಿಗೂ ಮುಜುಗರ ಆಗುತ್ತೆ. ಆದರೆ ಎಷ್ಟು ಸಾಧ್ಯವೋ ಅಷ್ಟು ಗ್ಯಾಸನ್ನು ಪಾಸ್ ಮಾಡೋ ರೀತಿ ಅನುಕೂಲ ಮಾಡ್ಕೋಬೇಕು. ಮುಖ್ಯವಾಗಿ ಆ ರೀತಿಯ ಗ್ಯಾಸ್ ಆಗದೇ ಇರುವಂತಹ ಆಹಾರಗಳು ತಿನ್ನಬೇಕು. ಹೆಚ್ಚಿನ ಕಾಳುಗಳನ್ನು ತಿಂದ್ರಿ, ಹೆಚ್ಚಿನ ಪ್ರೊಸೆಸ್ಡ್ ಫುಡ್ಸ್ ತಿಂದ್ರಿ, ತುಂಬ ಜೀರ್ಣಶಕ್ತಿಗೆ ಕಷ್ಟವಾಗುವಂತಹ ಆಹಾರವನ್ನು ತಿಂದ್ರಿ, ಅದು ಜೀರ್ಣಶಕ್ತಿ ಮೇಲೆ ಹೆಚ್ಚಿನ ಹೊರೆ ಆಗ್ತಾ ಇದೆ.
ಓಕೆ.
ಸರಿಯಾಗಿ ಆಹಾರ ಪಚನ ಆಗೋದಿಲ್ಲ, ಅದರಿಂದ ಒಳಗಡೆ ಸರಿಗೆ ಆಕ್ಸಿಡೇಷನ್ ಆಗದೇ ಇದ್ದಾಗ ಗ್ಯಾಸ್ ಫಾರ್ಮ್ ಆಗುತ್ತೆ.
ಓಕೆ.
ಅದರಿಂದ ಹೊಟ್ಟೆಯ ಉಬ್ಬರಿಕೆ ಬರುತ್ತೆ, ಹೊಟ್ಟೆ ನೋವು ಬರುತ್ತೆ, ಮತ್ತು ನೀವು ತಿನ್ನುವಂತಹ ಆಹಾರದಲ್ಲಿ ಸರಿಯಾಗಿ ರುಚಿ ಸಿಗೋದಿಲ್ಲ.
ಆಹಾರ ತಿನ್ನಬೇಕು ಅನ್ನುವಂಥ ಒಂದು ಫೀಲಿಂಗೇ ಬರೋದಿಲ್ಲ. ಈ ರೀತಿ ಎಲ್ಲ ತೊಂದರೆಗಳಾಗುತ್ತೆ.
ಹ್ಮ್ ಹ್ಮ್. ಓಕೆ.
ಆದ್ದರಿಂದ ಗ್ಯಾಸ್ ಫಾರ್ಮ್ ಆಗುವಂಥ ಆಹಾರಗಳನ್ನು ಅವಾಯ್ಡ್ ಮಾಡೋದು ಒಂದು ಕಡೆ ಆಯಿತು ಅಂದರೆ, ಇನ್ನೊಂದು ಕಡೆ ಈ ಗ್ಯಾಸ್ ಫಾರ್ಮ್ ಆಗಿರುತ್ತೆ, ಅದನ್ನು ಯಾವ ರೀತಿ ಎಲಿಮಿನೇಟ್ ಮಾಡಬೇಕು ಇದ್ರ ಬಗ್ಗೆನೂ ಸಹ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್. ಓಕೆ. ಇನ್ನು ಈ ಗ್ಯಾಸ್ ಫಾರ್ಮೇಷನ್ ಇರ್ಬೋದು, ಇಲ್ಲ ಅದನ್ನು ಹೊರ ಹಾಕೋಗಿರ್ಬೋದು, ಅದಕ್ಕೆ ಕೆಲವೊಂದಷ್ಟು ಯೋಗಾಸನ ವ್ಯಾಯಾಮ ಕೂಡ ಇದೆ ಅನ್ನೋದು. ಸೊ ಈ ಎಲ್ಲ ಈ ನಾನ್ ಸಪ್ರೆಸಿಬಲ್ ಅರ್ಜಸ್ ಅಂತ ಏನು ಹೇಳಿದ್ವಿ, ಸೊ ಈ ಎಲ್ಲದಕ್ಕೂ ಯೋಗಾಸನ ಇದೆಯಾ? ಯಾವ್ದ್ಯಾವ್ದಕ್ಕೆ ಯಾವ್ಯಾವ ರೀತಿಯಾದಂಥ ಆಸನಗಳನ್ನು ಮಾಡಬೇಕಾಗಬಹುದು?
ಖಂಡಿತ ಎಲ್ಲ ರೀತಿಯ ವ್ಯಾಯಾಮಗಳು, ಅದು ಯೋಗಾಸನ ಆಗಿರ್ಬೋದು ಅಥವಾ ಒಂದು ಸಿಂಪಲ್ ವಾಕಿಂಗ್ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ಅಥವಾ ಯಾವುದಾದ್ರು ಒಂದು ರೀತಿಯ ಕ್ರೀಡೆಯಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಇದೆಲ್ಲ ಸಹ ಶರೀರವನ್ನು ಹುರುಪುಗೊಳಿಸುತ್ತೆ, ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ನೀವು ಆ ರೀತಿ ಒಂದು ಆಟಕ್ಕೆ, ಒಂದು ಚಟುವಟಿಕೆಗೆ ಸಮಯ ಕೊಟ್ರಿ ಅಂದರೆ ಅದು ಏನನ್ನು ಸೂಚಿಸುತ್ತೆ ಅಂದರೆ ನಿಮ್ಮ ಶರೀರದ ಒಂದು ಆರೈಕೆಗೆ ಮತ್ತು ಆರೋಗ್ಯಕ್ಕೆ ಗಮನ ಕೊಡ್ತಿದ್ದೀರಿ ಅಂತ ಸೂಚಿಸುತ್ತೆ.
ಹ್ಮ್. ಹ್ಮ್ ಹ್ಮ್.
ಆಗ ಏನು ಮಾಡ್ತೀರಾ, ನಿಮ್ಮ ಶರೀರ ಸ್ವಾಭಾವಿಕವಾಗಿ ವ್ಯಕ್ತಪಡಿಸುವಂತಹ ಅರ್ಜ್ಗಳನ್ನು, ವೇಗಗಳನ್ನು ನೀವು ಖಂಡಿತ ಗಮನಿಸ್ತೀರಿ.
ಹ್ಮ್ ಹ್ಮ್.
ಆದ್ದರಿಂದ ವ್ಯಾಯಾಮ ಆಗಲಿ, ಎನಿ ಟೈಪ್ ಆಫ್ ವ್ಯಾಯಾಮ, ಅದು ಖಂಡಿತ ನಿಮ್ಮ ಶರೀರದ ಬಗ್ಗೆನ ಒಂದು ಗಮನ ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಡಾಕ್ಟರ್, ಇನ್ನು ನಾನ್ ಸಪ್ರೆಸಿಬಲ್ ಅರ್ಜಸ್ ಬಗ್ಗೆ ಮಾತಾಡ್ವಿ, ಇನ್ಯಾವುದಾದ್ರೂ ಇದೆಯಾ ನಾನ್ ಸಪ್ರೆಸಿಬಲ್ ಅರ್ಜಸ್ಸಲ್ಲಿ?
ಇನ್ನೊಂದು ಚರ್ದಿ ಅಂತ ಹೇಳ್ತೀವಿ, ನಾಸಿಯಾ ಅಥವಾ ವಾಮಿಟಿಂಗ್ ಸೆನ್ಸೇಷನ್.
ಹ್ಮ್ ಹ್ಮ್.
ಈಗ ವಾಮಿಟ್ ಸೆನ್ಸೇಷನ್ ಏನು ಬರುತ್ತೆ ಅದು ಸಹ ಶರೀರ ಸಹಜವಾಗಿ ತೋರಿಸುವಂತಹ ಒಂದು ವೇಗ.
ಹ್ಮ್ ಹ್ಮ್.
ಯಾಕೆ ಹಾಗೆ ಮಾಡುತ್ತೆ? ಹೊಟ್ಟೆಯಲ್ಲಿ ಏನೋ ನೀವು ತಿಂದ್ರಿ, ಅದು ಟಾಕ್ಸಿಕ್ ಫುಡ್ ಆಗಿರ್ಬೋದು, ವಿಷದ ಅನಿಲ ಸೂಚಿಸುವಂತಹ ಒಂದು ಆಹಾರ ಪದಾರ್ಥ ಆಗಿರ್ಬೋದು, ಅಥವಾ ಜೀರ್ಣಶಕ್ತಿ ಕಮ್ಮಿ ಇದೆ, ಆ ಜೀರ್ಣಶಕ್ತಿ ನೀವು ತಿಂದಂತಹ ಆಹಾರವನ್ನು ಜೀರ್ಣ ಮಾಡೋದಕ್ಕೆ ನಿಮ್ಮ ಜಠರಾಗ್ನಿಗೆ ಶಕ್ತಿ ಇಲ್ಲ.
ಹ್ಮ್ ಹ್ಮ್.
ಈ ರೀತಿಯ ಹೊರೆ ಆದಾಗ ಶರೀರ ಅಲ್ಲಿ ಬೇಕಿಲ್ಲದೆ ಇರುವ ಪದಾರ್ಥವನ್ನು ಹೊರಗಡೆ ಹಾಕ್ಕೊಂಡ್ಬಿಡುತ್ತೆ, ಅದನ್ನು ತಡಿಬಾರ್ದು.
ಹ್ಮ್ ಹ್ಮ್. Okay okay.
ವಾಂತಿ ಏನು ಬರುತ್ತೆ ಅದರಿಂದ ಮೇಯ್ನಾಗಿ ಹೊಟ್ಟೆಯಲ್ಲಿರುವಂತಹ ಟಾಕ್ಸಿನ್ಸು ನ ಹೊರಗೆ ಹಾಕಕ್ಕೆ ಟ್ರೈ ಮಾಡ್ತಾ ಇರುತ್ತೆ.
ಓಕೆ. ಫಾರ್ ಎಕ್ಸಾಂಪಲ್, ಈಗ ಟ್ರಾವೆಲ್ ಮಾಡ್ತಿರೋರಿಗೆ ಅದೊಂಥರ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ, ಕೆಲವೊಬ್ಬರು ಮಾಡ್ತಾರೆ ಆ್ಯಂಡ್ ಅವ್ರಿಗೊಂದು ಸ್ವಲ್ಪ ಮುಜುಗರ ಕೂಡ ಆಗುತ್ತೆ ಅನ್ನೋದು.
ಅದನ್ನು
ಕೆಲವೊಬ್ರು ಹೇಳ್ತಾರೆ ಅದನ್ನು ತಡೆಗಟ್ಟಬೇಕಂದ್ರೆ ನಿಂಬೆಹಣ್ಣು ಮೂಸು, ಇಲ್ಲಾಂದರೆ ಹುಳಿ ಇದೇನಾದರೂ ತಿನ್ನು, ಇಲ್ಲಾಂದರೆ ಚಾಕ್ಲೇಟ್ ಬ್ಯಾಗ್ ಹಾಕು ಅಂತ. ಸೊ ಆ ರೀತಿ ತಡೆಗಟ್ತಾರೆ, ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು?
ನೋಡಿ, ಟ್ರಾವೆಲ್ ಸಿಕ್ನೆಸ್ ಅನ್ನೋದು ತುಂಬ ಜನರನ್ನ ಸಮಸ್ಯೆಗೆ ಒಳಪಡಿಸುತ್ತೆ.
ಹ್ಮ್ ಹ್ಮ್.
ಮುಖ್ಯವಾಗಿ ಈ ಥರ ಟ್ರಾವೆಲ್ ಮಾಡ್ಬೇಕಾದ್ರೆ ಹೆಚ್ಚಿನ ಜನರಲ್ಲಿ ಏನಕ್ಕೆ ಈ ಥರ ವಾಮಿಟ್ ಆಗುತ್ತೆ ಅಂದರೆ, ಚೆನ್ನಾಗಿ ತಿಂದ್ಬಿಡ್ತಾರೆ, ತಿಂದಮೇಲೆ ಏನೂ ಆ್ಯಕ್ಟಿವಿಟಿ ಇಲ್ಲ, ಕೂತ್ಕೊಂಡು ಕಂಟಿನ್ಯೂಸ್ ಟ್ರಾವೆಲ್ ಮಾಡೋದು.
ಹ್ಮ್ ಹ್ಮ್.
ಆಗ ಏನಾಗುತ್ತೆ, ಜೀರ್ಣಶಕ್ತಿಗೆ ತುಂಬ ಹೊರೆ ಆಗುತ್ತೆ.
ಹ್ಮ್
ಆಗ ಅದನ್ನು ಒಳಗಡೆ ಜೀರ್ಣ ಮಾಡುವಂತಹ ಒಂದು ಶಕ್ತಿ ಇರೋದಿಲ್ಲ.
ಅದರಿಂದ ಇದು ನನ್ನ ಕೈಲಿ ಆಗೋದಿಲ್ಲಪ್ಪ ಅನ್ನೋ ರೀತಿ ಅದನ್ನು ಹೊರಗಾಕತ್ತೆ ಒಂದು. ಇನ್ನೊಂದು, ಟ್ರಾವೆಲ್ ಮಾಡಬೇಕಾದ್ರೆ ಹೊರಗಿನ ಆಹಾರದ ಒಂದು ಕ್ವಾಲಿಟಿ ಅಷ್ಟು ಚೆನ್ನಾಗಿದ್ದರೆ ಒಳ್ಳೆಯದು. ಸಾಮಾನ್ಯವಾಗಿ ಟ್ರಾವೆಲ್ ಮಾಡೋ ಜಾಗಗಳಲ್ಲಿ ಅದು ಬಿಸ್ನೆಸ್ ಸೆಂಟರ್ಡ್ ಪ್ಲೇಸಸ್, ಜನ ಇವತ್ತು ಬರ್ತಾರೆ, ಇನ್ನು ಮುಂದಿನ ದಿವಸ ಬರೋಲ್ಲ, ಇನ್ನು ಮತ್ತೆ ಯಾವಾಗಾರು ಬರ್ಬೋದು ಅನ್ನೋ ನಂಬಿಕೆ ಮೇಲೆ ಸಬ್ಸ್ಟ್ಯಾಂಡರ್ಡ್ ಕ್ವಾಲಿಟಿ ಫುಡ್ಡನ್ನು ಅಲ್ಲಿ ಸೇಲ್ ಮಾಡ್ತಾರೆ. ಇದು ಸಹ ಹೊಟ್ಟೆಗೆ ಒಂಥರ ಟಾಕ್ಸಿಕ್ ಅಥವಾ ವಿಷದ ಆಹಾರದ ರೀತಿ ಆಗುತ್ತೆ. ಅದು ಶರೀರನ ಜೀರ್ಣ ಮಾಡ್ಕೊಳ್ಳದೆ ಇದ್ದಾಗ ಹೊರಗೆ ಹಾಕೋದಕ್ಕೆ, ಅದನ್ನು ಒಳಗಡೆ ಸ್ವಾಸ್ಥ್ಯವಾಗಿ ಇಟ್ಕೊಳ್ಳೋದಕ್ಕೆ ಈ ರೀತಿಯ ಆಹಾರ ನನಗೆ ಸೂಕ್ತ ಅಲ್ಲ ಅಥವಾ ನಿನ್ನ ಆರೋಗ್ಯಕ್ಕೆ ಸೂಕ್ತ ಅಲ್ಲ ಅಂತ ಹೊರಗೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ.
ಓಕೆ ಓಕೆ ಡಾಕ್ಟರ್, ಇನ್ನು ನಾನ್ ಸಪ್ರೆಸಿಬಲ್ ಅರ್ಜಸ್ ಬಗ್ಗೆ ಮಾತಾಡ್ತೀವಿ. ಸೊ ಸಪ್ರೆಸಿಬಲ್ ಅರ್ಜಸ್ ಬಗ್ಗೆನೂ ಮಾತಾಡೋಣ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಬೋಣ.
ಓಕೆ,
ವಾರಾಂತ್ಯ ವಿಶೇಷ Desi Medicine ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ನಾನ್ ಸಪ್ರೆಸಿಬಲ್ ಅರ್ಜಸ್ ಬಗ್ಗೆ ಮಾತನಾಡ್ತಿದ್ವಿ. ಸೊ ಮೊದಲಿಗೆ ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಇದೆ. ಈಗ ಫಾರ್ ಎಕ್ಸಾಂಪಲ್ ನಾನ್ ಸಪ್ರೆಸಿಬಲ್ ಅರ್ಜಸಲ್ಲಿ ಈಗ ನಿದ್ದೆ ಮತ್ತು ದಾಹ, ಹಸಿವು ಹೇಗೋ ಉಸಿರಾಟ ಕೂಡ ಹಾಗೆ ಅನ್ನೋದು.
ಖಂಡಿತ,
ಸೊ ಉಸಿರಾಟವನ್ನು ಕಂಟ್ರೋಲ್ ಮಾಡಬಾರ್ದು ಅಂತ ಹೇಗೆ ಹೇಳೋಕ್ಕಾಗತ್ತೆ? ಅಂದರೆ ಕೆಲವೊಂದು ಯೋಗ ವ್ಯಾಯಾಮದಲ್ಲೂ ಕೂಡ ಆ ಪ್ರಾಣಾಯಾಮಗಳಲ್ಲಿ ಕಂಟ್ರೋಲ್ ಮಾಡ್ತಾರೆ. ಸೊ ಅದನ್ನು ಹೇಗೆ I mean bifurcate ಮಾಡ್ತೀರಿ ಅನ್ನೋದು?
ವೆರಿ ಗುಡ್, ತುಂಬ ಉತ್ತಮವಾದ ಪ್ರಶ್ನೆ ಕೇಳಿದ್ರಿ. ನೀವು ಹೇಳಿದಾಗೆ ಈ ನಿಶ್ವಾಸ ಅಥವಾ ಉಸಿರಾಟದ ಒಂದು ಪ್ರಕ್ರಿಯೆ ಏನಿದೆ ಅದು ಕೂಡ ಒಂದು ಅಧಾರಣೀಯ ವೇಗ ಆಯುರ್ವೇದದ ಪ್ರಕಾರ. ಇದನ್ನು ತಡೀಬಾರ್ದು.
ಹ್ಮ್ ಹ್ಮ್
ಆದರೆ ಇದು ತಡೆದಾಗ ಏನಾಗುತ್ತೆ, ಎದೆ ಭಾಗದಲ್ಲಿ ನೋವು ಬರುತ್ತೆ.
ಹ್ಮ್
ನಿಮಗೆ ಸರಿಯಾಗಿ ಉಸಿರಾಡ್ತಿಲ್ಲ ಅಂದರೆ ಶರೀರದಲ್ಲಿ ಆಮ್ಲಜನಕದ ಕೊರತೆ ಉಂಟಾಗ್ಬೋದು. ಇದರಿಂದ ಮಾಂಸಗಳಲ್ಲಿ, ಸಂಧಿಗಳಲ್ಲಿ ನೋವು ಬರ್ಬೋದು. ಇದು ಒಂದು ಕಡೆ ಆಯಿತು. ಆದರೆ ನೀವು ಪ್ರಾಣಾಯಾಮ ಎಲ್ಲ ಮಾಡಬೇಕಾದ್ರೆ ಈ ಉಸಿರಾಟವನ್ನು ಮಾಡ್ಯುಲೇಟ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹ್ಮ್
ಆದರೆ ಏನು ಗೊತ್ತಾ, ಈ ರೀತಿಯ ಪ್ರಾಣಾಯಾಮದ ಅಭ್ಯಾಸಗಳೇನಿದೆ ಇವೆಲ್ಲ ಟೈಮ್ ಟೆಸ್ಟೆಡ್ ಮೆಥಡ್ಸ್. ಅಂದರೆ ಇದನ್ನು ಋಷಿ ಮುನಿಗಳು ಏನು ಅಭ್ಯಾಸಕ್ಕೆ ತಂದರು, ಅದಾದ ನಂತರ ಇತ್ತೀಚಿನ ವೈಜ್ಞಾನಿಕ ಲೋಕದಲ್ಲಿ ಇದರ ಬಗ್ಗೆ ಸಂಶೋಧನೆ ಏನಾಗಿದೆ, ಇದು ಏನು ದೃಢಪಡಿಸುತ್ತೆ ಅಂದರೆ ಕೆಲವು ಆರೋಗ್ಯ ಸಮಸ್ಯೆಗಳಲ್ಲಿ ಕೆಲವು ರೀತಿಯ ಈ ರೀತಿಯ ಬ್ರೀತಿಂಗ್ ಎಕ್ಸಸೈಸಸ್ ಅಥವಾ ಬ್ರೀತಿಂಗ್ ಮಾಡ್ಯುಲೇಷನ್ನಿಂದ ಕೆಲವೊಂದು ಫಿಸಿಯಾಲಜಿಕಲ್ ಮೆಕ್ಯಾನಿಸಮ್ಸ್ನಲ್ಲಿ ಚೇಂಜ್ ಬರುತ್ತೆ.
ಹ್ಮ್ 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 ಹ್ಮ್
ಅದು ಆರೋಗ್ಯವನ್ನು ಸರಿ ಮಾಡೋ ದೃಷ್ಟಿಯಿಂದ ಆ ರೀತಿಯ ಒಂದು ಅಭ್ಯಾಸಗಳನ್ನು ಮಾಡ್ತೀವಿ ಹೊರತು ಅನ್ಯಥಾ ಅಲ್ಲ. ಆದ್ದರಿಂದ ಈ ರೀತಿಯ ಒಂದು ಬ್ರೀತಿಂಗ್ ಪ್ರಾಕ್ಟೀಸಸ್ಸನ್ನು ಮಾಡಬೇಕಾದ್ರೆ ಯಾರಾದರೂ ಚೆನ್ನಾಗಿ ತಿಳ್ಕೊಂಡಿರುವಂತಹ ಯೋಗ ಇನ್ಸ್ಟ್ರಕ್ಟರ್ಸ್ ಮುಖಾಂತರ ಕಲ್ತ್ಕೊಂಡು ಮಾಡಬೇಕು.
ಓಕೆ ಡಾಕ್ಟರ್, ಇನ್ನು ದೇಹದಲ್ಲಿರುವಂತಹ ಗ್ಯಾಸ್ ಹೊರ ಹಾಕಬೇಕು ಅಂದರೆ ತೇಗು ಕೂಡ ಒಂದು ಮೀನ್ ಅಂತ ಹೇಳ್ಬೋದು. ಸೊ ಅದು ಕೂಡ ಒಂದು ನಾನ್ ಸಪ್ರೆಸಿಬಲ್ ಅರ್ಜ ಅಂತ.
ಖಂಡಿತ ಖಂಡಿತ. ನೀವು ತಿಂದಂತಹ ಆಹಾರ ಚೆನ್ನಾಗಿ ಜೀರ್ಣ ಆಗಿದೆ, ಆಗ ಒಂದು ಒಳ್ಳೆ ಹೆಲ್ತಿ ತೇಗ್ ಬರುತ್ತೆ. ಅದು ಶರೀರ ಜೀರ್ಣಶಕ್ತಿ ಆಯಿತು ಅನ್ನೋ ಒಂದು ಸೂಚನೆಯನ್ನು ಕೊಡುತ್ತೆ.
ಹ್ಮ್ ಹ್ಮ್ ಓಕೆ.
ಇನ್ನು ಈ ಗ್ಯಾಸ್ಟ್ರೈಟಿಸ್ ಅಥವಾ ಅಸಿಡಿಟಿ ಅಂತ ಏನು ಹೇಳ್ತೀವಿ, ಅಲ್ಲಿ ಹೊಟ್ಟೆಯ ಭಾಗದಲ್ಲಿ ಒಂದು ಅಸಿಡಿಕ್ ಎನ್ವಿರಾನ್ಮೆಂಟ್ ಜಾಸ್ತಿ ಆಗಿದೆ, ಅಸಿಡಿಟಿ ಜಾಸ್ತಿ ಆಗಿದೆ, ಅದರಿಂದ ಸವರ್ ಬೆಲ್ಚಿಂಗ್ ಬರುತ್ತೆ, ಹುಳಿ ತೇಗ್ ಬರುತ್ತೆ.
ಇದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಆದ್ದರಿಂದ ಸಹಜವಾಗಿ ಬರುವಂತಹ ಒಂದು ಉದ್ಗಾರ ಅಥವಾ ಬೆಲ್ಚಿಂಗ್ ಏನಿದೆ ಅದು ಒಳ್ಳೆಯದು. ಯಾವುದು ಸಹಜವಾದ್ದು ಯಾವುದು ಸಹಜವಾದ್ದು ಅಲ್ಲ ಅನ್ನೋದನ್ನು ಮನುಷ್ಯ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಾಗೆ ಏನಾದ್ರು ಚಿಕಿತ್ಸೆ ಬೇಕಾದರೆ ಮಾಡ್ಕೋಬೇಕಾಗತ್ತೆ.
ಓಕೆ ಡಾಕ್ಟರ್, ಇನ್ನು ನಾನ್ ಸಪ್ರೆಸಿಬಲ್ ಅರ್ಜಸ್ಸಲ್ಲಿ ಯಾನಿಂಗ್ ಕೂಡ ಒಂದು ಹೇಳಬಹುದಾ ಅನ್ನೋದು?
ಖಂಡಿತ. ನೀವು ಹೇಳಿದಾಗೆ ಈಗ ಆಲ್ಮೋಸ್ಟ್ 12 ವೇಗಗಳ ಬಗ್ಗೆ ಮಾತಾಡಿದ್ವಿ. ಈ 13ನೇ ವೇಗ ನೀವು ಹೇಳಿದಾಗೆ ಯಾನಿಂಗ್ ಅಥವಾ ಜೃಂಬ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಈ 13 ವೇಗಗಳನ್ನು ಸಹ ಶರೀರ ಏನು ವ್ಯಕ್ತಪಡಿಸುತ್ತೆ, ಯಾವುದನ್ನು ತಡೀಬಾರ್ದು.
ಓಕೆ
ಈ ಯಾನಿಂಗ್ ಅಂತ ಏನು ಹೇಳ್ತೀವಿ, ಅದು ನಿಮಗೆ ನಿದ್ದೆ ಸರಿಗಾಗಿಲ್ಲ ಅಥವಾ ಸರಿಯಾದ ಗಾಳಿ ಇಲ್ಲದೆ ಇರೋ ಪ್ರದೇಶದಲ್ಲಿ ಇದ್ರಿ, ಆಗ ಮೆದುಳಿನಲ್ಲಿ ಆಮ್ಲಜನಕದ ಒಂದು ಕೊರತೆ ಉಂಟಾಗುತ್ತೆ. ಆಗ ಶರೀರ ಸ್ವಾಭಾವಿಕವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಉಸಿರಾಟ ನಡಿಬೇಕು ಅಂತ ಈ ಒಂದು ಎಕ್ಸ್ಪ್ರೆಸ್ ಮಾಡುವಂತಹ ಅರ್ಜ್.
ಓಕೆ, ಕೆಲವೊಬ್ರು ಹೇಳ್ತಾರೆ ಅಂದರೆ ಇವಾಗ ಕ್ಲಾಸಲ್ಲಿ ಇರ್ಬೋದು, ಇಲ್ಲ ಅಂತಂದರೆ ಬೇರೆ ಏನಾದರೂ ಕೆಲಸ ಮಾಡ್ತಿರ್ತೀವಿ, ಮೀಟಿಂಗಲ್ಲಿ ಇರ್ತೀವಿ, ಸೊ ಯಾನ್ ಮಾಡಿದ್ರೆ ಅದೊಂದು ಬ್ಯಾಡ್ ಸೈನ್ ಅಂತ ಹೇಳ್ತಾರೆ, ಅಂದರೆ ನೆಗೆಟಿವ್ ಆಗಿ ತಗೊಳ್ತಾರೆ ಅದನ್ನು.
ಹೌದು
ಅದೆಷ್ಟು ಮಟ್ಟಿಗೆ ಸರಿ ಅನ್ನೋದು?
ಹೌದು. ಒಂದು ಈ ಮೀಟಿಂಗ್ನಲ್ಲಿ ಯಾರೋ ಮಾತಾಡ್ತಾಯಿದ್ರು, ಆ ಟೈಮ್ನಲ್ಲಿ ಅವ್ರಿಗೆ ಈ ರೀತಿಯ ಒಂದು ಯಾರೋ ಯಾನ್ ಮಾಡಿದ್ದು ನೋಡ್ತು ಅಂದರೆ ಒಂಥರ ಮುಜುಗರ ಆಗುತ್ತೆ. ಆದರೆ ಇತ್ತೀಚಿನ ದಿವಸಗಳಲ್ಲಿ ತುಂಬ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಈ ಶಿಕ್ಷಕರಿಗೆ ಇದ್ರ ಬಗ್ಗೆ ಒಂದು ಎಜುಕೇಷನ್ ಚೆನ್ನಾಗಿ ಆಗ್ತಾಯಿದೆ. ಟೀಚರ್ಸೇನೆ ಯಾವ ಮಟ್ಟಕ್ಕೆ ಅಂದರೆ ಯಾರಿಗೆ ಆಕಳಕ್ಕೆ ಬರುತ್ತೆ ಆಕಳಿಸ್ಬೋದು, ಹಸಿವಾಯಿತು ಅಂದರೆ ಕ್ಲಾಸ್ ಪಾಠದ ಮಧ್ಯೆಯೂ ಸಹ ನೀವು ಆಹಾರವನ್ನು ತಿನ್ಬೋದು. ಮತ್ತು ಕೆಲವು ಮಕ್ಕಳಿಗೆ ಮೂತ್ರಕ್ಕೆ ಅಥವಾ ಟಾಯ್ಲೆಟ್ಗೆ ಹೋಗೋದಕ್ಕೆ ಕ್ಲಾಸ್ ಮಧ್ಯದಲ್ಲಿ ಟೀಚರ್ಗೆ ಕೇಳೋದಕ್ಕೆ ಒಂದು ಹೆಸಿಟೇಷನ್ ಇರುತ್ತೆ.
ಹ್ಮ್ ಹ್ಮ್
ಆ ಥರ ಎಲ್ಲ ಮಾಡಬೇಡಿ, ಇದೆಲ್ಲ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ತಾಯಿದೆ.
ಹ್ಮ್ ಹ್ಮ್
ಇದು ತುಂಬ ಒಳ್ಳೆಯ ಬೆಳವಣಿಗೆ.
ಓಕೆ ಡಾಕ್ಟರ್, ನಿಜಕ್ಕೂ ಈ ನಾನ್ ಸಪ್ರೆಸಿಬಲ್ ಅರ್ಜಸ್ ನಿಜಕ್ಕೂ ಇಷ್ಟೊಂದಿದೆ, ಇಷ್ಟೊಂದೆಲ್ಲ ಇನ್ಫಾರ್ಮೇಷನ್ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಈಗ ಸಪ್ರೆಸಿಬಲ್ ಅರ್ಜಸ್ ಬಗ್ಗೆ ಮಾತಾಡೋಣ ಡಾಕ್ಟರ್. ಸೊ ಸಪ್ರೆಸಿಬಲ್ ಅರ್ಜ್ ಅಂದರೆ ಏನು ಅನ್ನೋದು?
ಸಪ್ರೆಸಬಲ್ ಅಂದರೆ ತಡೆಯಬೇಕಾದಂತಹ ವೇಗಗಳು ಅಂತ.
ಹ್ಮ್
ಅಂದರೆ ಆಯುರ್ವೇದದ ಪ್ರಕಾರ ಒಂದು ಸ್ವಾಸ್ಥ್ಯ ಅಥವಾ ಹೆಲ್ತ್ ಅಂದರೆ ಅದು ಬರೀ ಶರೀರಕ್ಕೆ ಸಂಬಂಧಪಟ್ಟಿದ್ದಲ್ಲ, ಮನಸ್ಸಿಗೂ ಸಂಬಂಧಪಟ್ಟಿದ್ದು ಅನ್ನೋದನ್ನು ಒತ್ತಿ ಹೇಳೋದಕ್ಕೆ ಈ ಮನೋವೇಗಗಳು, ಈ 6 ಅರಿಷಡ್ ವರ್ಗಗಳು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮಾತ್ಸರ್ಯಗಳು, ಇವೆಲ್ಲ ಮನಸ್ಸಿನಲ್ಲಿ ಉಂಟಾಗುವಂತಹ ಒಂದು ಭಾವನೆಗಳು.
ಹ್ಮ್ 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 ಹ್ಮ್
ಇದು ಸಹ ಆರೋಗ್ಯವನ್ನು ಸಮಸ್ಥಿತಿಯಲ್ಲಿ ಇಡೋದ್ರಲ್ಲಿ ಮಹತ್ವವಾದ ಪಾತ್ರ ವಹಿಸುತ್ತೆ ಅಂತ ಆರೋಗ್ಯ ಒತ್ತಿ ಹೇಳುತ್ತೆ.
ಓಕೆ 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 ಸೊ ಈ ಸಪ್ರೆಸಿಬಲ್ ಅರ್ಜಸ್ನ ಯಾಕೆ ತಡೆಗಟ್ಟಲೇಬೇಕು ಅನ್ನೋದು?
ಈಗ ನೋಡಿ, ಒಂದು ಭಯ ಆಗಿರಲಿ ಅಥವಾ ಒಂದು ಕ್ರೋಧ ಅಥವಾ ಫಿಯರ್ ಆಗಿರಲಿ, ಮೊದಲಿಗೆ ಆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳು ಮುಂಚೆ ಒಂದು ನಂಬಿಕೆ ಇತ್ತು, ಎಲ್ಲ ಶಾರೀರಿಕ ಕಾಯಿಲೆಗಳು ಅಂತ. ಆದರೆ ಇತ್ತೀಚಿನ ವೈಜ್ಞಾನಿಕ ಲೋಕ ಏನು ನಂಬುತ್ತೆ ಅಂದರೆ ಅದು ಸೈಕೋಸೊಮ್ಯಾಟಿಕ್, ಅಂದರೆ ಮನಸ್ಸಿನ ಒಂದು ಭಾಗವೂ ಸಹ ಇದೆ ಅಂತ ನಂಬ್ತೀವಿ.
ಹ್ಮ್ ಹ್ಮ್.
ಸೊ ಸಾಮಾನ್ಯವಾಗಿ ಏನಾಗುತ್ತೆ, ಎಲ್ಲ ಆರೋಗ್ಯದ ಸಮಸ್ಯೆಗಳು ಶುರು ಆಗೋದು ಮನಸ್ಸಿನಿಂದ ಅಂತ ಹೇಳ್ತೀವಿ. ನೀವು ಭಯ ಆಯಿತು, ಭಯ ಆದಾಗ ತಿಂದಿದ್ದ ಆಹಾರದ ಬಗ್ಗೆ ಗಮನ ಇಲ್ಲ, ಅಥವಾ ಬಾಡಿ ಅರ್ಜು ವ್ಯಕ್ತಪಡಿಸ್ತಿದೆ, ಅದನ್ನು ನೀವು ಎಲಿಮಿನೇಟ್ ಮಾಡೋದಿಲ್ಲ, ಆಗ ಒಂದು ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ಈ ಕಾಮ ಅಂದರೆ ಡಿಸೈರ್, ಅಂದರೆ ಡಿಸೈರ್ ಒಂದು ಲೆವೆಲ್ನಲ್ಲಿ ಇರಬೇಕು. ಅತಿಯಾದ ಕಾಮ, ಡಿಸೈರ್ ಫಾರ್ ಎಲ್ಲ ನಂದೇ ಬೇಕು, ಎಲ್ಲ ನಾನು ಹೇಳ್ದಾಗೆ ಆಗಬೇಕು ಅನ್ನೋ ಡಿಸೈರ್ ಏನಾಗುತ್ತೆ, ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಏನೋ ಒಂದು ಕಂಪ್ಯಾಟಿಬಿಲಿಟಿ ಬರಬೇಕು, ಫಸ್ಟ್ ಅದನ್ನು ಬ್ರೇಕ್ ಮಾಡುತ್ತೆ. ಆದ್ದರಿಂದ ಈ ಕಾಮದ ಬಗ್ಗೆ ಒಂದು ನಿಯಂತ್ರಣ ಇರಬೇಕು. ಇನ್ನು ಕ್ರೋಧ, ಮೊದಲು ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊತಿಲ್ಲ, ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡ್ತೀರಾ, ಬೇರೆಯವ್ರ ಮೇಲೆ ಕೂಗಾಡ್ತೀರಾ, ಅದು ಮತ್ತೆ ನಿಮ್ಮ ಮತ್ತು ನಿಮ್ಮ ಸನಿಹದವರ ಒಂದು ಡಿಸ್ಟೆನ್ಸನ್ನು ದೂರ ಮಾಡುತ್ತೆ. ಲೋಭ, ಗ್ರೀಡ್, ಯಾವಾಗ ನಿಮಗೆ ಒಂದು ದುರಾಸೆ ಬರುತ್ತೆ, ಅದನ್ನು ತಗೋಬೇಕು, ಇದನ್ನು ಪಡ್ಕೋಬೇಕು, ಈ ರೀತಿಯ ಒಂದು ಮನಸ್ಸು ಯಾವಾಗ ವಿಚಲಿತ ಆಗುತ್ತೆ, ಆಗ ನೀವು ಮಾಡುವ ಕೆಲಸದಲ್ಲಿ ಸರಿಯಾಗಿ ಗಮನ ಇಟ್ಟು ಮಾಡೋಕ್ಕಾಗೋದಿಲ್ಲ, ನಿಮ್ಮ ಮನಸ್ಸಿನ ಸ್ವಾಸ್ಥ್ಯ ಸರಿಗಿರೋದಿಲ್ಲ. ಶೋಕ, ಯಾವಾಗಲೂ ಭಯದಲ್ಲಿದ್ದೀರಿ, ಒಂಥರ ಡಿಪ್ರೆಸ್ಡ್ ಫೀಲ್ನಲ್ಲಿ ಇದ್ದೀರಿ, ಆಗ ಸಹ ಶರೀರದ ಎಷ್ಟೋ ಚಟುವಟಿಕೆಗಳು ನಾರ್ಮಲ್ ಆಗಿ ಆಗೋದಿಲ್ಲ. ಕೆಲವು ರೀತಿಯ ಹಾರ್ಮೋನ್ಗಳ ಸೆಕ್ರೇಷನ್ ಸಹ ಎಲ್ಲ ವೇರಿ ಆಗಿಬಿಡುತ್ತೆ.
ಓಕೆ
ಇದು ಸಹ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ.
ಓಕೆ ಓಕೆ ಹೀಗೆ ಅಂದರೆ ಕಾಮ, ಕ್ರೋಧ, ಲೋಭ, ಮದ,
ಹೀಗೆ ಕಾಮ, ಕ್ರೋಧ, ಲೋಭ, ಭಯ, ಶೋಕ.
ಓಕೆ, ಇದನ್ನೆಲ್ಲ ತಡೆಗಟ್ಟಬಾರ್ದು ಅನ್ನೋದು.
ಹೌದು. ಮತ್ತು ಮೋಹ, ಇನ್ನೊಂದು ಮೋಹ ಅಂತ ಹೇಳ್ತೀವಿ, ಡಿಲ್ಯೂಷನ್ ಅಂದರೆ ಒಂದು ಇಮ್ಯಾಜಿನರಿ ವರ್ಲ್ಡಲ್ಲಿರೋದು.
ಹ್ಮ್ ಹ್ಮ್
ಆ ಮನುಷ್ಯನ ಆ ಯೋಗ್ಯತೆ ಆಗಿರೋದಿಲ್ಲ, ಆದರೆ ಅವನು ಆ ಥರ ನಾನು ಒಬ್ಬ ರಾಜನ್ ಥರ ಇದ್ದೀನಿ, ನನಗೆ ಎಲ್ಲ ಜನಗಳು ಹೀಗೆ ರೆಸ್ಪೆಕ್ಟ್ ಕೊಡಬೇಕು, ಈ ರೀತಿಯ ಒಂದು ಮೋಹ ಏನಿದೆ, ಡಿಲ್ಯೂಷನ್, ಇದು ಸಹ ಮನಸ್ಸಿನ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತೆ.
ಹ್ಮ್ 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 ಹ್ಮ್
ಅದು ಸಹ ತಡಿಬೇಕು, ನಿಗ್ರಹಿಸಬೇಕು, ಸಪ್ರೆಸ್ ಮಾಡಬೇಕು ಅಂತ.
ಓಕೆ, ಸೊ ಈ ಎಲ್ಲ ಸಪ್ರೆಸಿಬಲ್ ಅರ್ಜಸ್ ನಮ್ಮನ್ನು ಅಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲವ್ರಿಗೂ ಅದು ಹಾರ್ಮ್ ಮಾಡುತ್ತೆ ಅನ್ನೋದು.
ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಆರೋಗ್ಯ ಅಂದರೆ ನನ್ನ ಆರೋಗ್ಯ ಮಾತ್ರ ಅಲ್ಲ, ನನ್ನ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನನ್ನ ಸುತ್ತಲೂ ಇರುವ ಜನರ ಆರೋಗ್ಯ ಸಹ ಸರಿ ಇರಬೇಕು. ಆಗ ನಮ್ಮ ನಡುವಿನ ವ್ಯವಹಾರ ಚೆನ್ನಾಗಿರುತ್ತೆ. ಆದ್ದರಿಂದ ಯಾವುದೇ ರೀತಿಯ ಒಂದು ಭಯಕ್ಕೆ ಅವಕಾಶ ಇಲ್ಲ, ಜಗಳಕ್ಕೆ ಅವಕಾಶವಿಲ್ಲ, ಎಲ್ಲ ಸಾಮರಸ್ಯವಾಗಿ ಜೊತೆಯಲ್ಲಿ ಇರ್ಬೋದು.
ಹ್ಮ್ ಹ್ಮ್
ಆದ್ದರಿಂದ ಮನಸ್ಸಿನ ಆರೋಗ್ಯ ಕೂಡ ನಮ್ಮ ಓವರಾಲ್ ಹೆಲ್ತನ್ನು ಮೇಂಟೈನ್ ಮಾಡೋದಕ್ಕೆ ತುಂಬ ತುಂಬ ಪ್ರಮುಖವಾದ್ದು.
ಓಕೆ ಡಾಕ್ಟರ್, ಇನ್ನು ಸಪ್ರೆಸಿಬಲ್ ಅಥವಾ ಧಾರಣೀಯ ಇಲ್ಲ ಅಧಾರಣೀಯ ನಾನ್ ಸಪ್ರೆಸಿಬಲ್ ಈ ಅರ್ಜಸ್ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ತುಂಬ ಧನ್ಯವಾದಗಳು. ವೀಕ್ಷಕರೇ, ಇವತ್ತು ಡಾಕ್ಟರ್ ನರಸಿಂಹನವರು ಹೇಳಿದಂತಹ ಈ ಎಲ್ಲ ಮಾಹಿತಿ ನಿಮಗೂ ತಲುಪಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. sudditv, ನಾವು ಸುಳ್ಳು ಹೇಳಲ್ಲ.